ನಮಸ್ಕಾರ. ಇಂದು ಸುಭಾಷ್ ಚಂದ್ರ ಬೋಸ್ ಅವರ ಸೈನಿಕ ಪಿತಾಮಹರವರ ನೂರ ಇಪ್ಪತ್ತೆಂಟನೇ ಜನ್ಮದಿನೋತ್ಸವದ ಪ್ರಯುಕ್ತ ನಮ್ಮ ಮಂಡ್ಯದ ಜೀವಧಾರೆ ಟ್ರಸ್ಟ್ ವತಿಯಿಂದ ರಕ್ತದಾನ, ಬೃಹತ್ ರಕ್ತದಾನ ಶಿಬಿರವನ್ನ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಡೀತಾ ಇದೆ. ಈಗಾಗಲೇ ಬೆಳಗ್ಗೆ ಎಂಟು ಗಂಟೆಗೆ, ಸರಿಸುಮಾರು ಎಂಟು ಗಂಟೆಗೆ ಪ್ರಾರಂಭವಾಗಿ ಇಲ್ಲಿವರೆಗೂ ರಕ್ತದಾನ ನಡೀತಾನೇ ಇದೆ. ಹಾಗಾಗಿ ದಯಮಾಡಿ ರಕ್ತದಾನಿಗಳಲ್ಲಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ, ದಯಮಾಡಿ ಬಂದು ಇನ್ನಷ್ಟು ರಕ್ತದಾನ ನೀಡಿ ಮತ್ತೊಂದು ಜೀವಕ್ಕೆ ಆಸರೆ ಆಗಬೇಕು. ಈ ಜೀವಧಾರೆ ಟ್ರಸ್ಟ್ನ ಉದ್ದೇಶ ಇಷ್ಟೇ, ಪ್ರತಿಯೊಬ್ಬ ದಾನಿ ಒಂದು ರಕ್ತದ ಮೂಲಕ ಮತ್ತೊಂದು ಜೀವನ ಉಳಿಸುವಂತ ಉದ್ದೇಶದಿಂದ ದೇಶಕ್ಕೆ ನಾವೇನಾದ್ರೂ ಕೊಡುಗೆಯನ್ನ ಕೊಡ್ತೀವಿ ಅಂದ್ರೆ ಒಂದು ರಕ್ತವನ್ನ ಕೊಡ್ಬೋದು. ರಕ್ತದಾನ ಒಂದು ಶ್ರೇಷ್ಠ ದಾನ ಅಂತ ಹೇಳ್ಕೊಂಡು ನಮ್ಮ ನಟರಾಜ್, ಜೀವಧಾರೆ ಟ್ರಸ್ಟ್ನ ಅಧ್ಯಕ್ಷರಾದಂಥ ನಟರಾಜ್ ಕೂಡ ಈ ಒಂದು ಪಣವನ್ನು ತೊಟ್ಟು ಸುಮಾರು ಬೆಳಗ್ಗೆಯಿಂದ ಸುಮ್ ಹಲವಾರು ದಾನಿಗಳು ಬಂದು ರಕ್ತದಾನವನ್ನ ಮಾಡಿದ್ದಾರೆ. ಜೊತೆಗೆ ಮುಖ್ಯವಾಗಿ ಹೇಳ್ಕೋಬೇಕಂದ್ರೆ ಮಂಡ್ಯದ ದಕ್ಷ ಅಧಿಕಾರಿ ಡಾಕ್ಟರ್ ಕುಮಾರ್ ಮತ್ತೆ ಇನ್ನೊಬ್ಬ ದಕ್ಷ ವರಿಷ್ಠ ಅಧಿಕಾರಿಗಳಾದಂಥ ಮಲ್ಲಿಕಾರ್ಜುನ್ ಬಾಳದಂಡಿ ಮತ್ತೆ ಚಂದ್ರ ಮತ್ತೆ ಜಿಲ್ಲಾಧಿಕಾರಿಗಳ ವತಿಯಿಂದ ಜಿಲ್ಲಾ ವರಿಷ್ಠಾಧಿಕಾರಿಗಳ ಎಲ್ಲರೂ ಕೂಡ ಬಂದು, ಮತ್ತೆ ನಮ್ಮ ಹೆಮ್ಮೆ ಹೇಳ್ಕೋಬೇಕಂದ್ರೆ ಬೇಬಿ ಬೆಟ್ಟದ ಶ್ರೀಗಳಾದ ಶಿವಬಸವ ಶ್ರೀಗಳು ಕೂಡ ಈ ರಕ್ತದಾನದಲ್ಲಿ ಪಾಲ್ಗೊಂಡಿದ್ದಾರೆ. ಅವ್ರು ಪಾಲ್ಗೊಂಡಿರೋದು ಒಂದು ಉದ್ದೇಶ ಏನಪ್ಪಾ ಅಂದ್ರೆ, ಈ ಸಮಾಜಕ್ಕೆ ಒಬ್ಬ ಸಂತನು ಕೂಡ ರಕ್ತದಾನ ಮಾಡಿ ಅವರಿಂದ ಕೂಡ ಈ ಸಮಾಜವನ್ನು ಪ್ರೇರಣೆ ಮಾಡ್ಬೋದು ಅಂತ ಹೇಳಿ ಅವರು ಕೂಡ ಬಂದಿದ್ದಾರೆ. ಅವ್ರು ಅವ್ರು ಬಂದಂತ ಇದು ನಮ್ಮ ಟ್ರಸ್ಟ್ಗೆ ತುಂಬಾ ಸಂತೋಷವನ್ನ ಕೊಟ್ಟು ಇಷ್ಟು ನಡೀತಾ ಇದೆ. ಈ ಸ್ಥಳ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸ್ಥಳದಲ್ಲಿ ಈ ರಕ್ತದಾನ ನಡೀತಾ ಇದೆ. ದಯಮಾಡಿ ತಾವು ಕೂಡ, ಇನ್ನೂ ಕಾಲಾವಕಾಶ ತುಂಬಾ ಇದೆ, ದಯಮಾಡಿ ಬಂದು ರಕ್ತದಾನ ನೀಡಬೇಕಾಗಿ ಕೇಳ್ಕೊಳ್ತಿದ್ದೆ.